Hello friends, welcome to our YouTube channel Prithvi Loka. ಇವತ್ತು ನಾನು Samsung digital inverter fridge ತೊಗೊಂಡೆ, ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ವ್ಲಾಗ್ ಕೂಡ ಸ್ಟಾರ್ಟ್ ಮಾಡಿದೆ. ಒಂದು ಬೆಸ್ಟ್ ಪ್ರೈಸ್ನಲ್ಲಿ ಬೆಸ್ಟ್ ಫ್ರಿಜ್ ಅಂತ ಹೇಳ್ಬೋದು. ನೋಡಿ, ಕಲರ್ ಕೂಡ ಪ್ರೀಮಿಯಮ್ ಇದೆ, ಹಾಗೆ ಲುಕ್ ಕೂಡ ಸೂಪರ್. ಬನ್ನಿ ಈ ಫೀಚರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಇದಕ್ಕೆ ಬ್ಯೂಟಿಫುಲ್ ಕರ್ವ್ ಕೊಟ್ಟಿದ್ದಾರೆ, ಎಲಿಗೆಂಟ್ ಎನಾಕ್ಸ್ ಪ್ಯಾಟರ್ನ್, ಮತ್ತು ಇದು best for three to four family members. ಹಾಗೆ ಇದು ಎನರ್ಜಿ ಸೇವಿಂಗ್ ಫ್ರಿಜ್ ಆಗಿದೆ. ಇದು ಒಂದು ಗ್ರೇಟರ್ ಎನರ್ಜಿ ಇದ್ದು ಲೆಸ್ ನಾಯ್ಸ್ ಕೊಡುತ್ತೆ. ಇದು ತುಂಬ ನಾಯ್ಸ್ ಕೂಡ ಆಗೋದಿಲ್ಲ, ಬೆಸ್ಟ್ ಫ್ರಿಜ್ ಅಂತ ಹೇಳ್ಬೋದು. ಹಾಗೆ ಲಾಂಗ್ ಲಾಸ್ಟಿಂಗ್ ಪರ್ಫಾರ್ಮೆನ್ಸ್ ಕೊಡುತ್ತೆ. Fifty percent less electricity consumption ಕೂಡ ಇದೆ, ಜಾಸ್ತಿ ಕರೆಂಟ್ ಕೂಡ ಜಗ್ಗೋದಿಲ್ಲ. ಬನ್ನಿ ಈಗ ನೋಡ್ತಾ ಇದ್ದೀರಲ್ಲ, ಇದು ಇನ್ ಬಿಲ್ಟ್ ಸ್ಟೆಬಲೈಸರ್. ಇದು ಡೀಪ್ ಸ್ಪೇಸ್ ಇರೋ ವೆಜಿಟೇಬಲ್ ಬಾಕ್ಸ್. ನೋಡಿ ಎಷ್ಟು ಸ್ಪೇಸ್ ಕೊಟ್ಟಿದ್ದಾರೆ ಅಂತ. ಇಲ್ಲಿ ನೋಡಿ, ಒನ್ ಡಜನ್ ಎಗ್ಸ್ ಕೂಡ ಇಡಲಿಕ್ಕೆ ಜಾಗ ಕೊಟ್ಟಿದ್ದಾರೆ, ಸಿಕ್ಸ್ ಸಿಕ್ಸ್ ಅಂತ ಕೊಟ್ಟಿದ್ದಾರೆ. ಹಾಗೆ ಐಸ್ ಟ್ರೇ ಕೂಡ ಇದೆ ನೋಡಿ. ಇಲ್ಲಿ ನೋಡ್ಬೋದು, ಒಂದು ಟಫ್ ಆಗಿರೋ ಗ್ಲಾಸ್ ಕೊಟ್ಟಿದ್ದಾರೆ. ಈ ಗ್ಲಾಸ್ ಒಂದು ಸೆವೆಂಟಿ ಫೈವ್ ಕೆ ಜಿಸ್ ಅಷ್ಟು ವೇಟ್ ಹಿಡಿಯುತ್ತೆ. ಹಾಗೆ ಇದು ಗ್ಲಾಸಸ್ನ ಓಪನ್ ಮಾಡಿ ಸಹ ಕ್ಲೀನ್ ಮಾಡ್ಬೋದು. ಬನ್ನಿ ಫ್ರೀಝರ್ ತೋರಿಸ್ತೀನಿ. ಇದು ನೋಡಿ, ವಾಟರ್ ಕೂಡ ಕಲೆಕ್ಟ್ ಮಾಡುತ್ತೆ ಫ್ರೀಝರಿಂದ. ಇಲ್ಲಿ ನೋಡಿ, ರೆಗ್ಯುಲೇಟರ್ ಕೊಟ್ಟಿದ್ದಾರೆ. ಟೆಂಪ್ರೇಚರ್ನ ಚೇಂಜ್ ಮಾಡ್ಕೋಬೋದು ಫಾರ್ ಎವ್ರಿ ಸಮ್ಮರ್, ವಿಂಟರ್ ಹಾಗೆ ಮನ್ಸೂನ್ ಸೀಸನ್ಗೆ. ನೋಡಿ, ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ. ಹೀಗೆ ಆನ್ ಆಫ್ ಕೂಡ ಮಾಡ್ಕೋಬೋದು. ಹಾಗೆ ಈ ಬಟನ್ ಪ್ರೆಸ್ ಮಾಡಿದರೆ ಫ್ರೀಝರ್ನಲ್ಲಿ ಐಸ್ ಮೆಲ್ಟ್ ಆಗುತ್ತೆ. ಹಾಗೆ ಯಾವುದೇ ಶಾರ್ಪ್ ವಸ್ತುಗಳಿಂದ ಐಸ್ ತೆಗಿಬಾರ್ದು. ನೋಡಿ, ಕೊಟ್ಟಿದ್ದಾರೆ, ಹೇಳಿದ್ದಾರೆ ಇಲ್ಲಿ. ಸೊ ಇದು ಫ್ರೀಝರ್. ಹಾಗೆ ಇಲ್ಲಿ ಸಹ ಟೂ ಲೀಟರ್ ಬಾಟಲ್ಸ್ನ ಇಡ್ಬೋದು. ತುಂಬಾ ಸ್ಪೇಸ್ ಕೊಟ್ಟಿದ್ದಾರೆ ಟೂ ಲೀಟರ್ಸ್ ಬಾಟಲ್ ಇಡೋಷ್ಟು. ಇಲ್ಲಿ one litre juice bottle or water ಬಾಟಲ್ನ ಇಡ್ಬೋದು. ಇದು ಎಗ್ ಶೆಲ್ಫ್. ಇಲ್ಲಿ half litre bottles or tetra packets ಕೂಡ ಇಡ್ಬೋದು.
ಸೊ ಈಗ ಈ ಥರ ಕೂಡ ಓಪನ್ ಮಾಡ್ಬೋದು, ಹೋಲ್ಡರ್ ಹಿಡಿದು, ಇಲ್ಲ ಇಲ್ಲಿಂದ ಕೂಡ ಓಪನ್ ಮಾಡ್ಬೋದು. ಸೊ ಇಲ್ಲಿ ಲೈಟ್ ಸಿಸ್ಟಮ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಲ್ ಇ ಡಿ ಆಗಿದೆ ಇದು. ಇದು ಸೈಕ್ಲೋಪೆಂಟೇನ್ ಮಟೀರಿಯಲಿಂದ ಬಿಲ್ಟ್ ಆಗಿರೋದು. ಇಲ್ಲಿ ಕೆಳಗಡೆ ಚಿಲ್ಲರ್ ಟ್ರೇ ಅಥವಾ ಡಿಫ್ರೋಸ್ಟ್ ಟ್ರೇ ಕೊಟ್ಟಿದ್ದಾರೆ. ಮೆಲ್ಟ್ ಆಗಿರೋ ಐಸ್ ವಾಟರ್ ಬಂದು ಇಲ್ಲಿ ಕಲೆಕ್ಟ್ ಆಗುತ್ತೆ. ಈ ಫ್ರಿಜ್ಜಿಗೆ ಲಾಕ್ ಸಿಸ್ಟಮ್ ಕೂಡ ಇದೆ. ನೋಡ್ಬೋದು, ಪ್ಲಾಸ್ಟಿಕ್ ಕೀನ ಕೊಟ್ಟಿದ್ದಾರೆ. ಸ್ಟೀಲ್ ಆಗಿದ್ರೆ ಬೆಟರ್ ಇತ್ತು. ಸೊ ನೋಡಿ, ಈ ಕೀಯಿಂದ ಓಪನ್ ಕೂಡ ಮಾಡ್ಬೋದು, ಹಾಗೆ ಲಾಕ್ ಕೂಡ ಮಾಡ್ಬೋದು. ಈಗ ನೋಡಿ, ಓಪನ್ ಮಾಡ್ತೀನಿ. ಈಗ ತಿರ್ಗಾ ಲಾಕ್ ಕೂಡ ಆಗಿದೆ. ಈ ಫ್ರಿಜ್ powercut ಆದಾಗೂ ವರ್ಕ್ ಆಗುತ್ತೆ, ಹಾಗೆ solar energy ಇನ್ವರ್ಟರ್ ಮೇಲೆ ಕೂಡ ವರ್ಕ್ ಆಗುತ್ತೆ. ಈ ಫ್ರಿಜ್ inverter based ಅಂತ ಹೇಳ್ಬೋದು, ಹಾಗೆ ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಇದೆ ಅಂತ ಹೇಳ್ಬೋದು. ತುಂಬ ಸ್ಟೈಲಿಶ್ ಆಗಿದೆ, ಎಲಿಗೆಂಟ್ ಲುಕ್ ಇದೆ, ಹಾಗೆ ರಿಯಾಬಲ್ ಕೂಡ ಇದೆ. ಹಾಗೆ ನಿಮಗೆ ನಾನು ಒಂದು ವಾರ ಕಂಟಿನ್ಯೂಸ್ ಆಗಿ different different ice creams, chocolates, desserts ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಪ್ಲೀಸ್ ಒಂದು ಹಂಡ್ರೆಡ್ ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ. ನಿಮಗೆ ಏನಾದರೂ recipes ಬೇಕಂದರೆ ಕಮೆಂಟ್ ಮಾಡಿ, ಅದನ್ನು ಕೂಡ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿ ಕಾಣ್ತಾ ಇದೆ. ಸೊ ನಾವು ಸಣ್ಣವರಿದ್ದಾಗ ಫ್ರಿಜ್ ಓಪನ್ ಮಾಡೋದು, ಲೈಟ್ ನೋಡೋದು, ಫ್ರಿಜ್ನ ಮತ್ತೆ ಕ್ಲೋಸ್ ಮಾಡೋದು, ಲೈಟ್ ಆಫ್ ಆಗಿದೆಯಲ್ಲ ಅಂತ ನೋಡೋದು ತುಂಬಾ ಮಾಡ್ತಾಯಿದ್ವಿ. ಯಾರು ಮಾಡಿರಲ್ಲ ಹೇಳಿ, ನೀವು ಕೂಡ ಮಾಡಿದ್ದೀರಾ ಅನ್ಕೊತೀನಿ. ಹಾಗೆ ಈ ಫ್ರಿಜ್ನ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡಿ ಇಷ್ಟ ಆದರೆ. ಸೊ ಫ್ರೆಂಡ್ಸ್, ನನ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಕೂಡ ಇದೆ, ಹೋಗಿ ಚೆಕ್ ಮಾಡಿ, ಲೈಕ್ ಕೂಡ ಮಾಡಿ ಅಂತ ಕೇಳ್ತೀನಿ. ಹಾಗೆ ಫ್ರೆಂಡ್ಸ್, ಈ ಫ್ರಿಜ್ಜು twenty years warranty ಇದೆ ಕಂಪ್ರೆಸರ್ ಮೇಲೆ. ಎಲ್ಲ ಫ್ರಿಜ್ಜೆಲ್ಲ ಟೆನ್ ಇಯರ್ಸ್ ವ್ಯಾರಂಟಿ ಇದ್ದರೆ ಈ ಫ್ರಿಜ್ ಮಾತ್ರ twenty years ಇದೆ, ಅದು ಬೆಸ್ಟ್ ಅಂತ ಹೇಳ್ಬೋದು. ಹಾಗೆ 1 year warranty ಇದೆ ಈ ಪ್ರಾಡಕ್ಟ್ ಮೇಲೆ. ಸೊ ನಿಮಗೆ ಬೇಕಂದರೆ ನೋಡ್ಬೋದು. ನೋಡಿ, ಲೈಟ್ ಹಚ್ಚಿದ್ದೀನಿ, ಆಗಲೇ ತೋರ್ಸೋಕ್ಕಾಗಲಿಲ್ಲ. ನೋಡಿ ಎಷ್ಟು ಸೂಪರಾಗಿ ಕಾಣ್ತಿದೆ ಎಲ್ ಇ ಡಿ ಅಂತ. ಬೇರೆ ಫ್ರಿಜ್ನಲ್ಲೆಲ್ಲ ಝೀರೋ ಬಲ್ಬ್ ಕೊಟ್ಟಿದ್ದಾರೆ, ಆದರೆ ಈ ಸ್ಯಾಮ್ಸಂಗ್ನಲ್ಲಿ ಎಲ್ ಇ ಡಿ ಕೊಟ್ಟಿರೋದ್ರಿಂದ ನೋಡಿ ನನಗೆ ತುಂಬ ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ಸ್ವಲ್ಪ ನೆಗಡಿ ಆಗಿದೆ, ಹಾಗಾಗಿ ವಾಯ್ಸ್ ಚೇಂಜ್ ಆಗಿದೆ. ನೋಡಿ, ಫ್ರಿಜ್ ಕ್ಲೋಸ್ ಆದಾಗ ಅದು ಬಟನ್ ಪ್ರೆಸ್ ಆಗಿ ಆಫ್ ಆಗುತ್ತೆ, ಓಪನ್ ಆದಾಗ ಅದು ಮತ್ತೆ ತಿರ್ಗಾ ಲೈಟ್ ಹತ್ಕೊಳ್ಳುತ್ತೆ. ಈ ಫೀಚರ್ ತುಂಬಾ ಇಷ್ಟ ಆಯಿತು ನನಗೆ. ನಿಮಗೂ ಇಷ್ಟ ಆದರೆ ಅಲ್ಲಿ ಕಮೆಂಟ್ ಕೂಡ ಮಾಡಿ.
ಹಾಗೆ ಯಾರೆಲ್ಲ ಈ ಫ್ರಿಜ್ನ ತೊಗೊಂಡಿದ್ದಾರ ಅವರು ಕೂಡ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ರಿವ್ಯೂ ಕೂಡ ಕೊಡಿ ಹೇಗಿದೆ ಈ ಫ್ರಿಜ್ ಅಂತ. ನಾನು ಇವತ್ತಾದರೂ ತೊಗೊಂಡಿದ್ದೀನಿ, ಸೊ ನನಗೆ ಈ ಫ್ರಿಜ್ ಬಗ್ಗೆ ಇನ್ನೂ ಕೂಡ ತಿಳ್ಕೊಳ್ಳೋದಿದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವೀಡಿಯೋಸ್ ನಿಮಗೆ ಅಪ್ಡೇಟ್ ಬರುತ್ತೆ. ಹಾಗೆ ನಿಮಗೆ ಸಮ್ಮರ್ recipes ಕೂಡ ಮಾಡ್ತಾಯಿದ್ದೀನಿ, ಅದು ಕೂಡ ಬರುತ್ತೆ. Thank you friends, bye bye.